ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಇಪ್ಪತ್ತ ಒಂಬತ್ತು ಹದಿನೈದರಿಂದ ಇಪ್ಪತ್ತನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ನಿನ್ನ ಕೆಲಸಕ್ಕಾಗಿ ನಾನು ನಿನಗೆ ಏನು ಮಾಡಲಿ? ಓದಿಕೊಳ್ಳೋಣವಾ? ಆಮೇಲೆ ಲಾಬಾನನು ಅವನನ್ನು, ನೀನು ನನ್ನನ್ನು ಸಂಬಂಧಿ ಎಂದು ಸುಮ್ಮನೆ ಸೇವಿಸುವುದು ನ್ಯಾಯವೋ? ನಿನ್ನ ಕೆಲಸಕ್ಕಾಗಿ ನಾನು ನಿನಗೇನು ಕೊಡಲಿ ಎಂದು ಕೇಳಿದನು. ಲಾಬಾನನಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ದೊಡ್ಡವಳ ಹೆಸರು ಲೇಯಾ, ಚಿಕ್ಕಳ ಹೆಸರು ರಾಹೇಲ್. ಲೇಯಾ ಎಂಬಾಕೆಯ ಕಣ್ಣುಗಳು ಕಾಂತಿಹೀನವಾಗಿದ್ದವು. ರಾಹೇಲಳು ರೂಪವತಿಯು ಲಾವಣ್ಯವತಿಯೂ ಆಗಿದ್ದಳು. ಯಾಕೋಬನು ರಾಹೇಲಳನ್ನು ಮೆಚ್ಚಿಕೊಂಡು, ನಿನ್ನ ಕಿರಿ ಮಗಳಾದ ರಾಹೇಲಿಗೋಸ್ಕರ ನಿನ್ನಲ್ಲಿ ಏಳು ವರ್ಷ ಸೇವೆ ಮಾಡುವೆನು ಎಂದು ಹೇಳಲು, ಲಾಬಾನನು ಆಕೆಯನ್ನು ಬೇರೊಬ್ಬನಿಗೆ ಕೊಡುವುದಕ್ಕಿಂತ ನಿನಗೆ ಕೊಡುವುದೇ ಉಚಿತ, ನನ್ನ ಬಳಿಯಲ್ಲಿರು ಅಂದನು. ಆದ್ದರಿಂದ ಯಾಕೋಬನು ರಾಹೇಲಳಿಗೋಸ್ಕರ ಏಳು ವರ್ಷ ಸೇವೆ ಮಾಡಿದನು. ಆದರೂ ಆಕೆಯಲ್ಲಿ ಬಹಳ ಪ್ರೀತಿಯನ್ನಿಟ್ಟಿದ್ದರಿಂದ ಅದು ಅವನಿಗೆ ಸ್ವಲ್ಪ ದಿವಸದಂತೆ ಕಾಣಿಸಿತು. ಈಗ ಪ್ರಿಯರೇ, ಇಲ್ಲಿ ನಾವು ನೋಡ್ತೀವಿ, ಯಾಕೋಬನಿಗೆ ದೇವರು ವಾಗ್ದಾನ ಮಾಡಿರ್ತಾರೆ. ಏನಂತ? ನಾನು ನಿನ್ನೊಂದಿಗೆ ಇದ್ದೀನಿ ಅಂತ. ಪ್ರಿಯರೇ, ಹೊಸ ಒಡಂಬಡಿಕೆಯಲ್ಲಿ ದೇವರು ನಮ್ಮ ಜೊತೆ ಯಾವ ರೀತಿ ಇದ್ದಾರೆ? ಪವಿತ್ರಾತ್ಮನ ಮೂಲಕವಾಗಿದ್ದಾರೆ. ಪವಿತ್ರಾತ್ಮನಿಂದ ನಮ್ಮಲ್ಲಿ ನಾವು ತುಂಬಲ್ಪಡುವಾಗ ಪವಿತ್ರಾತ್ಮನ ಅನ್ಯೋನ್ಯತೆ ನಮ್ಗಿರ್ತದೆ. ಈಗ ಇಪ್ಪತ್ತನೇ ವಚನದಲ್ಲಿ ನಾವು ನೋಡ್ತೀವಿ, ಇಲ್ಲಿ ಯಾಕೋಬನ ಉತ್ತರ ಏನಾಗಿರ್ತದಂದ್ರೆ, ಆತ್ಮಿಕವಾಗಿ ಎಲ್ಲ ಕುಟುಂಬಗಳನ್ನ ಆಶೀರ್ವದಿಸುವುದು ಮಾತ್ರವಲ್ಲ, ಅದು ನನಗೆ ಬೇಡ, ಆದ್ರೆ ನನಗೆ ದೈಹಿಕವಾಗಿ ಆಶೀರ್ವಾದ ಮಾಡು ಅಂತ ಹೇಳ್ತಾನೆ. ನನಗೆ ಒಳ್ಳೆ ಮನೆ ಕೊಡು, ಸ್ಥಳ ಕೊಡು, ಊಟ ಕೊಡು ಅಂತ ಕೇಳ್ತಾನೆ. ಆತ್ಮಿಕ ಆಶೀರ್ವಾದ ಅವನು ಕೇಳಲ್ಲ. ಹಿಂದಿನ ಭಾಗದಲ್ಲಿ ನಾವು ನೋಡ್ತೀವಿ, ನೀನ್ ತಿರುಗಿ ನನ್ನ ಈ ಜಾಗಕ್ಕೆ ಕರ್ಕೊಂಬರೋದಾದ್ರೆ ನಾನು ನಿನ್ನ ದೇವರೆಂಬುದಾಗಿ ಹೇಳ್ತೀನಿ, ನಿನ್ನನ್ನೇ ನಾನು ದೇವರೆಂಬುದಾಗಿ ಆರಾಧಿಸ್ತೀನಿ ಅಂತಾನೆ. ಎಷ್ಟೋ ಜನ ಬರೀ ದೈಹಿಕವಾದ ಕಾರ್ಯಗಳಿಗೆ ದೇವರನ್ನ ನಾವು ಆತ್ಕೊಂಡಿದೀವಿ. ಆ ರೀತಿ ಆತ್ಕೊಳ್ಬಾರ್ದು. ಅದು ಮಾತ್ರವಲ್ಲದೆ ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ನಾವು ಇನ್ನೊಂದು ಪಾಠವನ್ನ ಕಲಿಬೇಕು. ಅಲ್ಲೇನಂತಂದ್ರೆ, ದೇವರು ಆ ರೀತಿ ಯಾಕೋಬ ಕೇಳಿದ್ರು ಸಹ ಯಾಕೋಬನನ್ನ ದೇವರು ಬಿಡ್ಲಿಲ್ಲ. ಯಾಕೋಬನನ್ನ ಆಶೀರ್ವಾದ ಮಾಡೋದಕ್ಕೆ ತೀರ್ಮಾನ ದೇವರು ಮಾಡ್ತಾರೆ. ಮತ್ತೆ ನೆಕ್ಸ್ಟ್ ಇಲ್ಲಿ ನಾವು ನೋಡ್ತೀವಿ, ಮದುವೆಗೋಸ್ಕರವಾಗಿ ಇಲ್ಲಿ ಇವನು ಆ ರಾಹೇಲನನ್ನು ಮದುವೆ ಮಾಡ್ಕೊಡಕ್ಕೆ ಏಳು ವರ್ಷ ನಾನು ಸೇವೆ ಮಾಡ್ತೀನಿ ಎಂಬುದಾಗಿ ಅವನು ಹೇಳ್ತಾನೆ. ಕಡೆಗೆ ಅವನು ಮೋಸಕ್ಕೆ ಒಳಗಾಗ್ತಾನೆ ಎಂಬುದಾಗಿ ನಾವು ನೋಡ್ತೀವಿ. ಲಾಬಾನ ಕೇಳಿದ್ದೇನು, ನೋಡಪ್ಪ ನೀನ್ ಸಂಬಂಧಿ, ನೀ ಕೆಲಸ ಮಾಡ್ತಾ ಇದ್ದೀಯಾ, ಸುಮ್ಮನೆ ನಾನು ಹೇಗೆ ನಿನ್ನನ್ನು ಇಟ್ಕೊಳ್ಳಿ, ನಿನ್ನ ಕೆಲಸಕ್ಕೆ ನಾನು ಏನಾದ್ರೂ ಕೊಡ್ತೀನಿ ಅಂದಾಗ, ಸರಿಯಪ್ಪ ನಿನ್ನ ಎರಡನೇ ಮಗಳಿದ್ದಾಳಲ್ಲ, ರೂಪವತಿ ಲಾವಣ್ಯವತಿ ಆಗಿದ್ದಾಳಲ್ಲ ರಾಯಲಳು, ಅವಳಿಗೋಸ್ಕರವಾಗಿ ಏಳು ವರ್ಷ ಸೇವೆ ಮಾಡ್ತೀನಿ ಅಂತ. ಅಲ್ಲಿ ಅವನೇನ್ ಮಾಡ್ತಾನೆ, ಮೋಸ ಹೋಗೋದನ್ನ ನಾವು ಇಲ್ಲಿ ನೋಡ್ತೇವೆ. ಆದ್ರೆ ಇನ್ನೊಂದು ಆತ್ಮಿಕವಾದ ಕಾರ್ಯ ಏನಂತಂದ್ರೆ, ಏಳು ವರ್ಷ ಅವನು ರಾಹೇಲಳಿಗೋಸ್ಕರವಾಗಿ ಯಾಕೆ ಕೆಲಸ ಮಾಡ್ತಾನೆ ಅಂದ್ರೆ, ರಾಹೇಲಳ ಮೇಲೆ ಇದ್ದಂತ ಪ್ರೀತಿ ಆ ಏಳು ವರ್ಷ ಅವನಿಗೆ ಏಳು ದಿನವಾಗಿತ್ತು ಅಂತ ನಾವು ನೋಡ್ತೀವಿ. ಪ್ರಿಯರೇ, ಯೇಸುವಿನ ಮೇಲೆ ನಮ್ಗೆ ಆ ರೀತಿ ಪ್ರೀತಿ ಇದ್ರೆ ಈ ಲೋಕದಲ್ಲಿ ಕಷ್ಟ ಹಿಂಸೆ ಅನ್ನೋದು ನಮ್ಗಿರಲ್ಲ. ನಮಗೆ ಕಷ್ಟ ಹಿಂಸೆಗಳೆಲ್ಲ ಬಹಳ ಸುಲಭ ಅಂತ ಅನ್ಸುತ್ತೆ ಪ್ರಿಯರೇ. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿ ನಮಗಾಗಿ ಇಷ್ಟು ಕಷ್ಟಪಟ್ಟಿದ್ರೆ ನಮ್ಗೇನೆಲ್ಲ ಕೊಡ್ಬೋದು. ಯಾಕೋಬ ರಾಯಲಿಗಾಗಿ ಏಳು ವರ್ಷ ಕಷ್ಟಪಡ್ತಾನೆ, ತಿರುಗಿ ಇನ್ನೂ ಒಂದು ಏಳು ವರ್ಷ ಕಷ್ಟಪಡೋದನ್ನ ನಾವು ನೋಡ್ತೀವಿ. ಹಾಗಾದ್ರೆ ಯೇಸು ಸ್ವಾಮಿ ನಮಗೆ ಕಷ್ಟಪಟ್ಟಿದ್ದಾರೆ, ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಸಮಸ್ತವನ್ನ ನಮಗೆ ಎಲ್ಲವನ್ನ ತ್ಯಾಗ ಮಾಡಿದಂತ ದೇವರು ಸಮಸ್ತವನ್ನ ಕೊಡದೆ ಇರ್ತಾರ? ಖಂಡಿತವಾಗಿ ಕೊಡ್ತಾರೆ. ನಮಗಾಗಿ ಅವ್ರು ಕಷ್ಟಪಟ್ಟಿದ್ದಾರೆ, ನಮಗಾಗಿ ಶ್ರಮೆ ಪಟ್ಟಿದ್ದಾರೆ, ನಮಗಾಗಿ ರಕ್ತ ಸುರಿಸಿದ್ದಾರೆ. ಆದ್ರಿಂದ ಪ್ರಿಯರೇ, ಪಾಪಮಯವಾದ ಜೀವಿತ ನಿನಗಿರೋದಾದ್ರೆ ಅದರಿಂದ ಬಿಡುಗಡೆ ಆಗ್ಬೇಕಾದ್ರೆ ಅವ್ರ ಬಳಿಗೆ ಬಾ, ಅವ್ರ ಹತ್ರ ಹೇಳು, ಈ ಅಡಿಕ್ಷನ್ ಅಲ್ಲಿ ಇದ್ದೀನಿ, ಈ ಪಾಪದಲ್ಲಿದ್ದೀನಿ, ಇದನ್ನ ನಾನು ಬಿಡುಗಡೆ ಆಗಕ್ಕಾಗ್ತಾ ಇಲ್ಲ, ನನಗೆ ಬಿಡುಗಡೆ ಕೊಡು ದೇವರೇ ಅಂತ ಕೇಳ್ರಿ. ಖಂಡಿತವಾಗಿ ಯೇಸಪ್ಪ ನನಗೆ ನಿನಗೆ ಬಿಡುಗಡೆ ಕೊಡ್ತಾರೆ, ಸಮಾಧಾನ ಕೊಡ್ತಾರೆ. ಆತನ ಪ್ರೀತಿ ಮಾಡಿ, ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡ್ಲಿ. ಆಮೇನ್. ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ಹೌದಪ್ಪ, ದೇವರ ಮಗನನ್ನ ಪ್ರೀತಿಸಿರಿ, ಇಲ್ಲದೆ ಹೋದ್ರೆ ದಾರಿಯಲ್ಲಿ ನಾಶವಾದಿರಿ ಎಂಬುದಾಗಿ ನಿನ್ನ ವಾಕ್ಯ ಹೇಳ್ತದೆ. ಇವತ್ತು ಯಾರ್ಯಾರಿಗೆ ಯೇಸುವಿನ ಮೇಲೆ ಪ್ರೀತಿ ಇಲ್ವೋ ಆ ಯೇಸುವಿನ ಮೇಲೆ ಪ್ರೀತಿ ದಾಹವನ್ನ ಎಲ್ಲರಿಗೂ ನೀವು ಕೊಡಪ್ಪ. ಆ ರೀತಿ ನೀವು ಮಾಡ್ತೀರಾ, ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.